ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನಿಮಗೂ ಕೂಡ ಇವತ್ತಿನ ಈ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಎಲ್ಲರಿಗೂ ಶುಭ ಸುದ್ದಿ. ಇದು ಎಂಟನೇ ವೇತನ ಆಯೋಗ ಇವಾಗ ಜನವರಿ ತಿಂಗಳಿಗೆ ತುಂಬಾ ಒಂದು ಒಳ್ಳೆಯ ಗುಡ್ ನ್ಯೂಸ್ ಕೊಟ್ಟಿದೆ ಅಂತ ಹೇಳ್ಬೋದು. ಸರ್ಕಾರಿ ನೌಕರ ಸಂಬಳ ಹೆಚ್ಚಳ, ತಿಂಗಳ ಸಂಬಳ ಎಷ್ಟು ಗೊತ್ತಾ? ಇಲ್ಲಿದೆ ನೋಡಿ ಡೀಟೇಲ್ಸ್ ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸರ್ಕಾರಿ ನೌಕರಂದ್ರೆ ನೀವು ಕೇಳ್ತೀರಿ ಕೇಂದ್ರ ಸರ್ಕಾರನೋ ರಾಜ್ಯ ಸರ್ಕಾರನೋ ಅಂತ. ನಾನು ನಿಮ್ಗೆ ಹೇಳಬೇಕಂದ್ರೆ ಇದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದವ್ರಿಗೆ ಇದು ವೇತನ ಹೆಚ್ಚಿನ ಒಂದು ಸಂಬಳ ಬಡ್ತಿ ಅಂತಾನೆ ಹೇಳ್ಬೋದು. ಈ ಒಂದು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಆದ ನಂತರ ನಮಗೆ ಬಂದೇ ಬರುತ್ತೆ ರಾಜ್ಯ ಸರ್ಕಾರಕ್ಕೂ ಅಂತ ಒಂದು ಸುದ್ದಿನ ಹೇಳ್ಬೋದು. ಯಾಕಂದರೆ ಅದು ಕೂಡ ಆದಷ್ಟು ಬೇಗನೆ ಬರುತ್ತೆ ಅಂತ ಹೇಳಲಾಗ್ತದೆ. ವೇತನ ಆಯೋಗ ನಿಮ್ಮ ಸಂಬಳ ಎಷ್ಟು ಹೆಚ್ಚಳಾಗ್ತದ ಅಂತ ಕೇಳಲಾಗ್ತದೆ. ಇಪ್ಪತ್ತರಿಂದ ಮೂವತ್ತೈದು ಪರ್ಸೆಂಟ್ನಷ್ಟು ನಿರೀಕ್ಷೆ ಇದೆ. ಸಂಬಳ ಹೆಚ್ಚ ಆಗೋ ಹಣದುಬ್ಬರ ಮತ್ತು ಹಿಂದಿನ ಆಯೋಗವನ್ನು ಆಧರಿಸಿ ಈ ಬಲ ಈ ಬಲವಾದ ನಿರೀಕ್ಷೆ ಇದೆ ಅಂತ ಹೇಳ್ಬೋದು. ಇದು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತಾರರಂದು ಈ ದಿನಾಂಕದಿಂದ ಹೊಸ ವೇತನ ರಚನೆ ಲೆಕ್ಕಾಚಾರ ಪ್ರಾರಂಭವಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೇಳು ಆರ್ಥಿಕ ವರ್ಷದಲ್ಲಿ ಬಾಕಿ ಹಣವನ್ನು ನಿರೀಕ್ಷಿಸಬಹುದು. ಇನ್ನು ಫಲಾನುಭವಿಗಳು ಯಾರಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರು, ಎಲ್ಲ ಕೇಂದ್ರ ನೌಕರರು, ಪಿಂಚಣಿದಾರರು ಮತ್ತು ರಾಜ್ಯ ನೌಕರರು ಲಾಭ ಪಡೆಯಲಾದ ಪಡೆಯಲಿದ್ದಾರೆ ಅಂತ ಹೇಳಾಗ್ತದೆ. ಮತ್ತು ಆರ್ಥಿಕ ಸಲಹೆ ಸಲಹೆ ಹೂಡಿಕೆ ಮತ್ತು ತೆರಿಗೆ ಯೋಜನೆ ಮಾಡಿ, ಹೆಚ್ಚಿನ ಸಂಬಳದೊಂದಿಗೆ ತೆರಿಗೆ ಉಳಿಸಿ ಮತ್ತು ಭವಿಷ್ಯಕ್ಕಾಗಿ ಹೂಡಿಕೆ ಮಾಡಿ ಅಂತ ಹೇಳಾಗ್ತದೆ. ಹೊಸ ವರ್ಷಕ್ಕೆ ಹೊಸ ಸಂಬಳ ಅಂತ ಹೇಳ್ಬೋದು. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನೌಕರರ ವೇತನ ಪರಿಷ್ಕರಣೆ ಆಗಿರುತ್ತದೆ. ತದನಂತರ ಹೇಳ್ಬೇಕಂದ್ರೆ ಏಳನೇ ವೇತ ಏಳನೇ ಆಯೋಗ ಅಂತ್ಯ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಸ್ತುತ ವೇತನ ಆಯೋಗದ ಅವಧಿ ಮುಕ್ತಾಯವಾಗಲಿದೆ. ಎಂಟನೇ ವೇತನ ಆಯೋಗ ಆರಂಭ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಿಂದಲೇ ಹೊಸ ವೇತನ ರಚನೆ ಲೆಕ್ಕಾಚಾರಣ ಶುರುವಾಗಲಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷಕ್ಕೆ ನಿಮಗೆ ಬಂಪರ್ ಕೊಡುಗೆಯೊಂದಿಗೆ ಆರಂಭವಾಗಲಿದೆ. ನಿಮ್ಮ ಸಂಬಳ ಎಷ್ಟು ಹೆಚ್ಚಾಗಲಿದೆ ಇಲ್ಲಿದೆ ಲೆಕ್ಕಾಚಾರ ನೋಡಿ. ಎಲ್ಲರ ಮನಸ್ಸಲ್ಲೂ ಇರುವುದು ಒಂದೇ ಪ್ರಶ್ನೆ, ನನ್ನ ಸಂಬಳ ಎಷ್ಟು ಜಾಸ್ತಿ ಆಗುತ್ತದೆ? ಹಿಂದಿನ ಇತಿಹಾಸ ನೋಡಿದರೆ ಆರನೇ ಆಯೋಗದಲ್ಲಿ ಶೇಕಡ ನಲವತ್ತು ಪರ್ಸೆಂಟಷ್ಟು, ಏಳನೇ ಆಯೋಗದಲ್ಲಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರಷ್ಟು ಏರಿಕೆಯಾಗಿತ್ತು. ಈಗ ಎಂಟನೇ ವೇತನದಲ್ಲಿ ಎಷ್ಟು ಹೆಚ್ಚಾಗುತ್ತೆ ಅನ್ನೋ ನಿರೀಕ್ಷೆ ಎಲ್ಲರ ಮನಸ್ಸಲ್ಲಿರುತ್ತೆ. ಇಪ್ಪತ್ತರ ಇಪ್ಪತ್ತರಿಂದ ಮೂವತ್ತೈದರ ಪರ್ ಪರ್ಸೆಂಟೇಜು ಹೆಚ್ಚಾಗ್ಬೋ ಹೆಚ್ಚಾಗ್ಬೋದು ಅನ್ನೋ ಅನಿಸಿಕೆ ಇದೆ. ಇನ್ನು ಯಾರೆಲ್ಲ ಇದನ್ನು ಫಲಾನುಭವಿಗಳಾಗ್ತಾರೆ ಅಂತಂದ್ರೆ ಎಲ್ಲ ಕೇಂದ್ರ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರದ ಪಿಂಚಣಿದಾರರು, ಮಾಸನಿ ಮಾಸಿಕ ಮಾಸಿಕ ಪಿಂಚಣಿಯಲ್ಲೂ ಭಾರಿ ಏರಿಕೆಯಾಗಲಿದೆ. ಇದು ಕೇಂದ್ರ ಸರ್ಕಾರ ಅವರಿಗೆ ಮಾತ್ರ.
ಇನ್ನು ರಾಜ್ಯ ಸರ್ಕಾರ ಅವ್ರಿಗೆ ಯಾವಾಗ ಅಂತ ನೀವು ಕೇಳ್ಬೋದು. ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಲಾಭ. ಕೇಂದ್ರ ಆಯೋಗ ಜಾರಿ ಮಾಡಿದ ಜಾರಿ ಮಾಡಿದ ಕೂಡಲೇ ರಾಜ್ಯ ಸರ್ಕಾರಗಳು ಕೂಡ ಸಹ ಇದೇ ಮಾದರಿಯಲ್ಲಿ ವೇತನ ಪರೀಕ್ಷಣೆ ಮಾಡುವುದು ವಾಡಿಕೆ. ಹಾಗಾಗಿ ರಾಜ್ಯ ನೌಕರಿಗೂ ಇದು ಒಂದು ಶುಭ ಸುದ್ದಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಕೇಂದ್ರ ಸರ್ಕಾರದ ಎಂಟನೇ ವೇತನದ ಎಂಟನೇ ವೇತನ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಹಂಚ್ಕೊಂಡಿರುವಂಥ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you.